ಕಾಡಿಗೋಡಿ ಕಣ್ಣ ಮುಚ್ಚಾಲೆ, ಕಾಡಿಗೋಡಿ ಕಣ್ಣ ಮುಚ್ಚಾಲೆ, ಕಾಡಿಗೋಡಿ ಕಣ್ಣ ಮುಚ್ಚಾಲೆ, ಕಾಡಿಗೋಡಿ ಕಣ್ಣ ಮುಚ್ಚಾಲೆ. ನಿಮ್ಮ ಹಕ್ಕಿ ಮುಚ್ಚಿಕೊಳ್ಳಿ, ನಮ್ಮ ಹಕ್ಕಿ ಬಿಟ್ಟೆ ಬಿಟ್ಟೆ. ನಿಮ್ಮ ಹಕ್ಕಿ ಮುಚ್ಚಿಕೊಳ್ಳಿ, ನಮ್ಮ ಹಕ್ಕಿ ಬಿಟ್ಟೆ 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 ಬಿಟ್ಟೆ. ಕಾಡಿಗೋಡಿ ಕಣ್ಣ ಮುಚ್ಚ.
Haleya Nenapu Hosa Belaku YouTube ಚಾನೆಲ್ನಲ್ಲಿ ಈ ಮುಂದೆ ಪ್ರಸಾರವಾಗುವಂಥ ಹಳೆಯ ದೂರದರ್ಶನದಲ್ಲಿ ಪ್ರಸಾರಗೊಂಡಂಥ ಧಾರಾವಾಹಿ ಕಣ್ಣಾಮುಚ್ಚೇ ಕಾಡೇ ಗೂಡೆ 1990ರಲ್ಲಿ ನನ್ನ ಮೊದಲ ನಿರ್ಮಾಣ ಇದು. ನಿರ್ಮಲೆ ಸಾಕ್ಷಿಗಿಂತಲೂ ಮುಂಚೆನೇ ಇದನ್ನು ನಿರ್ಮಾಣ ಮಾಡಿದ್ದೆ. ಮತ್ತು 1990ರಲ್ಲಿ ಇದು ಪ್ರತಿ ಶನಿವಾರ ಚಲನಚಿತ್ರ ಪ್ರಸಾರದ ನಂತರ ರಾತ್ರಿ 8 ಗಂಟೆಗೆ ಪ್ರಸಾರ ಆಗ್ತಾಯಿತ್ತು. ಬಹಳ ಜನಪ್ರಿಯತೆಯನ್ನು 6ನೇ ಎಪಿಸೋಡಿನ ನಂತರ ಗಳಿಸ್ತು. ಇದಕ್ಕೆ ಸಂಗೀತ ನೀಡಿದವರು ನಮ್ಮ ಜ್ಞಾನಪೀಠ ಪ್ರಶಸ್ತಿ ವಿಜೇತ ಸಾಹಿತಿ ಡಾಕ್ಟರ್ ಚಂದ್ರಶೇಖರ್ ಕಂಬಾರ್ ಅವರು. ಅವರು ಈ ಧಾರಾವಾಹಿಯ ಶೀರ್ಷಿಕೆ ಸಂಗೀತವನ್ನು ಕೊಟ್ಟಿದ್ದು ನಮಗೊಂದು ಹೆಮ್ಮೆ. ಇದರಲ್ಲಿ ಮುಖ್ಯವಾಗಿ RT Rama ಅವರು, ಶಿವರಾಮ್ ಅವರು, ಇಂಥ ಮುಖ್ಯವಾದ ಕಲಾವಿದರು ಪಾತ್ರ ಮಾಡಿದ್ರು. ಕನ್ನಡ ಚಿತ್ರರಂಗದಲ್ಲಿ ಮುಂದೆ ಪ್ರವರ್ಧಮಾನಕ್ಕೆ ಬಂದಂಥ ಅಭಿಜಿತ್ ಆತ ನನ್ನ ಸ್ನೇಹಿತನಾಗಿ ಒಂದು ಪ್ರಮುಖ ಪಾತ್ರದಲ್ಲಿ ಅಭಿನಯಿಸಿದ್ರು. ಅದಲ್ಲದೆ ನಮ್ಮ ಅಭಿನಯ ತರಂಗದ ಗುರುಗಳಾದಂಥ AS ಮೂರ್ತಿಯವರು ಕೂಡ ಇದರಲ್ಲಿ ಅಭಿನಯಿಸಿದ್ರು. ಇದರ ಶೀರ್ಷಿಕೆ ಸಂಗೀತ ಬಹಳ ಜನಪ್ರಿಯವಾಗಿತ್ತು. ಈ ಧಾರಾವಾಹಿಯ 6ರಿಂದ 13 ಎಪಿಸೋಡ್ವರೆಗೂ ಸಂಚಿಕೆಗಳು ನನ್ನ ಹತ್ತಿರ ಇದೆ. 1ರಿಂದ 5ರವರೆಗೂ ಸಂಚಿಕೆಗಳು ಇನ್ನೂ ಲಭ್ಯವಾಗಿಲ್ಲ. ಅದು ಸಿಕ್ಕರೆ ಅದನ್ನು ಪ್ರಸಾರ ಮಾಡ್ತೀನಿ. ಇಲ್ಲದೆ ಹೋದರೆ ಅದರ ಕಥಾನಕವನ್ನು ಸಂಕ್ಷಿಪ್ತವಾಗಿ ವಿವರಿಸಿ 6ರಿಂದ 13ನೇ ಎಪಿಸೋಡ್ವರೆಗೂ ಪ್ರಸಾರ ಮಾಡ್ತೀವಿ. ಇದನ್ನು ತಾವು ನಿರ್ಮಲೆ ಸಾಕ್ಷಿಯ ರೀತಿಯಲ್ಲಿಯೇ ಮೆಚ್ಚಿ ಆನಂದಿಸ್ತೀರಿ ಅನ್ನುವಂಥ ನಂಬಿಕೆ. ನಿರೀಕ್ಷಿಸಿ ಕಣ್ಣಾಮುಚ್ಚೆ ಕಾಡೇಗೂಡೆ.